ಎಲ್ರಿಗೂ ನಮಸ್ಕಾರ. Welcome back to my channel. ಆತ್ಮೀಯ ಸರ್ಕಾರಿ ನೌಕರರೇ, ಇವತ್ತು 7ನೇ ವೇತನ ಆಯೋಗದಲ್ಲಿ ನಮ್ಮ ಪೇ ಸ್ಲಿಪ್ಪನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ನಂತರ ಈ ಒಂದು ಪೇ ಸ್ಲಿಪ್ಪಲ್ಲಿ ನಾವು ಏನೆಲ್ಲ ಪರಿಶೀಲನೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಸಹ ನಿಮ್ಮ HRMS employees self service ಲಾಗಿನಲ್ಲಿ ಹೋಗಿ ನೀವು ಸಹ ಇದೇ ರೀತಿಯಲ್ಲಿ ಪೇ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಂಡು ಏನೆಲ್ಲ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ಅಂಶಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ತಮ್ಮಲ್ಲಿ ಕೋರ್ತಾ, ತಾವೇನಾದರೂ ನಮ್ಮ ಚಾನೆಲನ್ನು ಪ್ರಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಕೂಡಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನನ್ನ ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡಿಬೇಕಾದ್ರೆ ದಯವಿಟ್ಟು ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ, ಹಾಗಾದರೆ ಬನ್ನಿ ನಾವು 7ನೇ ವೇತನ ಆಯೋಗದಲ್ಲಿ ಪೇ ಸ್ಲಿಪ್ ಅನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಪರಿಶೀಲನೆ ಮಾಡಬೇಕಾಗಿರ್ತಕ್ಕಂಥ ಅಂಶಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನೀವು ಯಾವ್ದಾದ್ರು ಒಂದು ಬ್ರೌಸರ್ ಅನ್ನ ಓಪನ್ ಮಾಡ್ತೀರಾ. ಈ ಸರ್ಚ್ ಅಲ್ಲಿ ಏನ್ ಮಾಡಿ HRMS ESS ಅಂತ ಟೈಪ್ ಮಾಡಿದ ನಂತರ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಬರ್ತಾ ಇದೆ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಬರ್ತಾ ಇದೆಯಲ್ಲ ಕರ್ನಾಟಕ ಸರ್ಕಾರ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕೆಲವೊಂದು ನೋಟ್ ಬರ್ತವೆ, ಇದನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಈಗ ನಾನು ನಮ್ಮ KGD number ಅನ್ನ ಎಂಟರ್ ಮಾಡಿದ್ದೀನಿ, ಪಾಸ್ವರ್ಡ್ ಅನ್ನು ಎಂಟರ್ ಮಾಡಿದ್ದೀನಿ. ಈಗ OTP ಬಂದಿದೆ. ನೀವು ರಿಜಿಸ್ಟರ್ ಮಾಡಿರ್ತಕ್ಕಂಥ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. OTPಯನ್ನು ಎಂಟರ್ ಮಾಡಬೇಕು. OTPಯನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಕ್ಯಾಪ್ಚಾ ಕಾಣ್ತಿದೆಯಲ್ಲ, ಆ ಕ್ಯಾಪ್ಚಾವನ್ನ ಅದೇ ರೀತಿ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೋಡಿ, ಟೈಪ್ ಮಾಡ್ತಾ ಇದ್ದೀನಿ. ಓಕೆ, ಇಷ್ಟ ಆದ್ಮೇಲೆ ನೀವೇನು ಮಾಡಿ, ಇಲ್ಲಿ ಲಾಗಿನ್ ಕಾಣ್ತಾ ಇದೆಯಲ್ಲ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಲಾಗಿನ್ ಆದ ತಕ್ಷಣ ನಮ್ಗೆ ಏನಾಗುತ್ತೆ, ಈ ತರ ಒಂದು ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನ್ ಅಲ್ಲಿ ನೋಡಿ, ಪ್ರಸ್ತುತ ಮೂಲ ವೇತನ ನಮಗೆ ಇಲ್ಲಿ ಕಾಣಿಸ್ತಾ ಇದೆ, DDO code ಕಾಣಿಸ್ತಾ ಇದೆ, ಇಲ್ಲಿ C zone ಕಾಣಿಸ್ತಾ ಇದೆ. ಈಗ ನೀವೇನ್ ಮಾಡಬೇಕು, ಪೇ ಸ್ಲಿಪ್ ಬೇಕಾದ ನಿಮ್ಮಲ್ಲಿ ಈ ಪೇ ಸ್ಲಿಪ್ ಅಂತ ಒಂದು ಮೆನು ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ತಿಂಗಳು ಮತ್ತು ವರ್ಷದ ಪ್ರಕಾರ ಹುಡುಕಿ ಅಂತ ಇದೆ. ಈಗ ನಾವು ಆಗಸ್ಟ್ 2024ರ ಪೇ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇದು ಕರೆಕ್ಟ್ ಆಗಿದೆ. ನಂತರ ಇಲ್ಲೇನ್ ಮಾಡಿ, ಹುಡುಕಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದೀನಿ. ಈಗ ಇದರಲ್ಲಿ ಫಸ್ಟ್ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು ನೋಡಿ, pay slip for the month of August 2024 ಬಂದಿದೆ. ಈಗಾಗಲೇ ಫಿಟ್ಮೆಂಟ್ ನಮ್ದು ಎಷ್ಟಿದೆ ಅಂತಕ್ಕಂಥದನ್ನ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ. ಈಗ ಇಲ್ಲಿ ನೋಡಿ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನೀವು ಪೇ ಸ್ಕೇಲ್, ಅವರ ಒಂದು ಪೇ ಸ್ಕೇಲ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟಿದೆ ಇಲ್ಲಿ, ಇಲ್ಲೊಂದು ಪೇ ಸ್ಲಿಪ್, ಇಲ್ಲೊಂದು ಪೇ ಸ್ಕೇಲ್ ಕಾಣ್ತಾ ಇದೆಯಲ್ಲ, ಇಷ್ಟು ನಿಮ್ಮ ಪೇ ಸ್ಕೇಲ್ ಇರುತ್ತೆ. ನಂತರ ಇಲ್ಲೇನಾಗುತ್ತೆ, ನಿಮ್ಮ ಬೇಸಿಕ್ ನೋಡಿ, ಬೇಸಿಕ್ ಕಾಣ್ತಾ ಇದೆ. ಆ ನಂತರ ಬೇಸಿಕ್ ಆದ್ಮೇಲೆ ನೋಡಿ ನಮಗೆ ಕೆಳಗಡೆ ಕಾಣಿಸ್ತಾ ಇದೆ DA, HRA medical 500 ರೂಪಾಯಿ ಬಂದಿದೆ. ಮತ್ತೆ PPSFN ಸಹ ನನಗೆ ಈಗ ಆಲ್ರೆಡಿ ತಗೊಂಡಿದ್ದೀನಿ ಒಂದು ಇಂಕ್ರಿಮೆಂಟು 850. ಇದು ನಮ್ಮ ಬೇಸಿಕ್ಗೆ ಆ್ಯಡ್ ಆಗೋದಿಲ್ಲ. ಈಗ ಇಷ್ಟು ನಾವು ನೋಡಿದಾಗ ನಿಮ್ಮ ಕೆಳಗಡೆ ನೋಡಿ ಕಾಣಿಸ್ತದೆ ನಿಮಗೆ ಗ್ರಾಸ್ ಸ್ಯಾಲ್ರಿ. ಅಂದ್ರೆ ಗ್ರಾಸ್ ಸ್ಯಾಲ್ರಿ ಬಂದ್ಬಿಟ್ಟು ಇಷ್ಟು ನೀವು ನೋಡ್ಕೋಬಹುದು. ನಿಮ್ಮ ಪೇ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ನೀವು ಸಹ ಈ ಗ್ರಾಸ್ ಸ್ಯಾಲ್ರಿನ ನೋಡ್ಕೋಬಹುದು. ನಂತರ ನೋಡಿ ಇಲ್ಲಿ ಇಂಕ್ರಿಮೆಂಟ್ ಡೇಟ್ ಇದೆ. ನೆಕ್ಸ್ಟ್ ಇಂಕ್ರಿಮೆಂಟ್ ಡೇಟ್ ಬಂದ್ಬಿಟ್ಟು ಜುಲೈ 2025 ಅಂತ ಇದೆ. ನಂತರ ಜಾಯ್ನಿಂಗ್ ಡೇಟ್ ಬರ್ತಾ ಇದೆ. ನಂತರ NPS ನೋಡಿ, ಈಗ NPS ಈಗಾಗಲೇ ನಾವು ನೋಡಿದೀವಿ. ನೋಡಿ NPS deductions ಇಲ್ಲಿ ಬಂದಿದೆ ಇಲ್ಲಿ. ನಂತರ ರಿಕವರೀಸ್ ಏನಾದರೂ ನಿಮಗೆ KJD loans ಇತ್ತಪ್ಪ ಅಂತಂದ್ರೆ ಇಲ್ಲಿ ರಿಕವರೀಸ್ ಬಂದಿರುತ್ತೆ, ನೋಡ್ಕೊಳ್ಳಿ. ಜುಲೈ ತಿಂಗಳ ಒಂದು ಪೇ ಸ್ಲಿಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಈಗ ಜುಲೈ 2024 ಹುಡುಕಿ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ ನಾನು ಫಸ್ಟ್ ತೋರಿಸ್ಕೊಟ್ಟಿದ್ದು ಆಗಸ್ಟ್ 2024 ಪೇ ಸ್ಲಿಪ್ ಅನ್ನು ತೋರಿಸ್ಕೊಟ್ಟೆ. ಈಗ ಜುಲೈ 2024ರಲ್ಲಿ ಎಷ್ಟಿತ್ತು ನನ್ನ ಬೇಸಿಕ್ಕು, ಪೇ ಸ್ಕೇಲ್ ಎಷ್ಟಿತ್ತು ಅನ್ನೋದನ್ನ ನೀವು ವೆರಿಫೈ ಮಾಡ್ಕೋಬಹುದು. ಅಂದ್ರೆ ಈ ಒಂದು ಪೇ ಸ್ಲಿಪ್ ಇಂದ ನಂತರ ಆಗಸ್ಟ್ 2024 ಪೇ ಸ್ಲಿಪ್ ಅನ್ನ ಇಟ್ಕೊಂಡು ನೀವು ನಿಮ್ಮಲ್ಲಿ ಎಷ್ಟೆಷ್ಟು ಜಾಸ್ತಿ ಆಗಿದೆ ಅನ್ನೋದನ್ನ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಕೊಂತ ಹೋಗ್ಬೋದು. ಈ ವಿಡಿಯೋದಲ್ಲಿ ನಾನು ನಿಮಗೆ ಆಗಸ್ಟ್ 2024ರ ಪೇ ಸ್ಲಿಪ್ ಅನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಅಲ್ಲಿ ನೀವು ಪೇ ಸ್ಕೇಲು ಮತ್ತೆ ಬೇಸಿಕ್ ಅನ್ನ ನಂತರ ಇನ್ನಿತರ ಡಿಡಕ್ಷನ್ಸ್ ಅನ್ನ ಹೇಗೆ ವೆರಿಫೈ ಮಾಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೀವು ಸಹ ನಿಮ್ಮ ಪೇ ಸ್ಲಿಪ್ ಅನ್ನ ಇದೇ ರೀತಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.